ಪೋಲ್ ಬರ್ತಾ ಇವೆ ಮತ್ತು ಎಕ್ಸಿಟ್‌ಪೋಲ್ ಪ್ರಕಾರ ಎನ್ ಡಿ ಎಗೆ ಮುಂದೆ ತೋರಿಸ್ತಾ ಇದ್ದಾರೆ ಮತ್ತು ಮಹಾಗಠಬಂಧನ್ ಬಂದಾಗೆ ಅಷ್ಟು ಒಂದು ಪ್ರೋತ್ಸಾಹಜನಕ ಅದರದ್ದು ಇಲ್ಲ.
ಡೌನ್ ಮಾಡು, ಡೌನ್ ಮಾಡು. ಏ ಲೋಗೋ ಡೌನ್ ಮಾಡ್ರೋ. ಏ ಏನ ಲೋಗೋ ಡೌನ್ ಮಾಡೋ.
ನೋಡೋಣ, ಇದೇ ರೀತಿಯಾಗಿ ನೀವೇ ಮಾತಾಡ್ತೀರಿ ಅಂದ್ರೆ ಏನು ಪ್ರೋತ್ಸಾಹಜನಕ ಇಲ್ಲ ಮಹಾಗಠಬಂಧನ್ಗೆ.
ಹಾಂ ಸರ್. ಇಲ್ಲ, ಹೇಳಿ ಸರ್, ಹೇಳಿ ಸರ್.
ಆದರೂ ನೋಡೋಣ, ಯಾಕಂದರೆ ಇದೇ ರೀತಿಯಾಗಿ ಹರಿಯಾಣದಲ್ಲಿ ಎಕ್ಸಿಟ್ ಪೋಲು ಕಾಂಗ್ರೆಸ್ ಪರವಾಗಿ ಬಹಳ ಎಲ್ಲ ಚಾನಲ್ಸು ತೋರಿಸಿದ್ರು, ಆದರೆ ರಿಸಲ್ಟ್ ಅದರ ಉಲ್ಟಾ ಆಯಿತು. ಅದಕ್ಕೆ ಇದು ಕಾದು ನೋಡೋಣ, ಹದಿನಾಲ್ಕನೇ ತಾರೀಕು ಏನು result ಬರ್ತದೋ ನೋಡೋಣ.
ಏ logo down down logo down. Sir, bomb blast
bomb blast ಈಗಾಗಲೇ ನಾವು ಕೇಳಿದ್ದೇವೆ, ನಿಷ್ಪಕ್ಷಪಾತವಾದ ನಿರ್ಣಯ ಆಗಬೇಕು ಮತ್ತು ಎನ್ಕ್ವೈರಿ ಆಗಬೇಕು. ಎನ್ಕ್ವೈರಿಯಲ್ಲಿ ಏನು ಬರ್ತದೋ ಅದ್ರ ಮೇಲೆ ಸರ್ಕಾರ ಕಠಿಣವಾದಂಥ ಶಿಕ್ಷೆ ಕೊಡ ಕೊಡಬೇಕು ಸಂಬಂಧಪಟ್ಟವರಿಗೆ. ಇದು ಯಾರ ಮೇಲೂ ಕೂಡ ಅಂದರೆ ಯಾರಿಗೂ ಕೂಡ ಇದು ತೋರಿಸ್ತಕ್ಕಂಥದ್ದಿಲ್ಲ, ಅಂದರೆ ದಾಕ್ಷಿಣ್ಯ. ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಕೊಡ್ತಕ್ಕಂಥದ್ದು ಆಗಬೇಕು. ಬೇರೆಯವರು ಕೂಡ ನಾಳೆ ಭಯಪಡಬೇಕು, ಇಂಥ ಕೆಲಸ ನಾವು ಮಾಡಬಾರ್ದು ಅಂಥೇಳಿ ಅದು ಒಂದು ಇದು ಆಗಬೇಕು, ಅವರಿಗೆ ಹೆದರಿಕೆ ಬರಬೇಕು. ಮತ್ತು ಸರ್ಕಾರ ಇಂಥ ಘಟನೆಗಳು ನ್ಯಾಷನಲ್ ಕ್ಯಾಪಿಟಲ್ದಲ್ಲಿ ಆಗ್ತಾವಂದರೆ ಇದು ದುರ್ದೈವ ಸಂಗತಿ.
ಯಾರಿದ್ರು ಜವಾಬ್ದಾರಿ ಹೊರಬೇಕು ಇದ್ರಿಗೆ.
ಯಾಕಂದರೆ ನ್ಯಾಷನಲ್ ಕ್ಯಾಪಿಟಲ್ನಲ್ಲಿ ನಿಮ್ಮ ಹತ್ರ ಇಂಟೆಲಿಜೆನ್ಸ್ ಇರ್ತದೆ, ನಿಮ್ಮ ಹತ್ರ I B ಇರ್ತದೆ, ನಿಮ್ಮಲ್ಲಿ ಸಿ ಬಿ ಐ ಇರ್ತದೆ, ನಿಮ್ಮಲ್ಲಿ ಬೇರೆ ಬೇರೆ ಏಜೆನ್ಸಿಗಳಿರ್ತವೆ.
logo down ಮಾಡ್ರೋ, ಕಾಣಿಸ್ತಾ ಇಲ್ಲ
ಅದಕ್ಕಾಗಿ ಬೇರೆ ಏಜೆನ್ಸಿಗಳು ಅಲ್ಲಿದ್ದರೂ ಕೂಡ ಸರ್ಕಾರ ಅದು ವಿಫಲವಾಗಿದೆ ಇದರಲ್ಲಿ. ಆದರೂ ನಾವು ಸಂಪೂರ್ಣವಾಗಿ ಅದರ ಮಾಹಿತಿ ಬಂದ ಮೇಲೆ ಈಗಂತೂ ನ್ಯಾಷನಲ್ ಸೆಕ್ಯೂರಿಟಿ ಏಜೆನ್ಸಿಗೆ ಒಪ್ಪಿಸಿದ್ದಾರೆ. ನೋಡೋಣ ಅದು ಏನು ಬರ್ತದೋ. ಬಂದ ಮೇಲೆ ಮುಂದೆ ಒಂದನೇ ತಾರೀಕು ಪಾರ್ಲಿಮೆಂಟ್ ಪ್ರಾರಂಭ ಆಗ್ತದೆ ಡಿಸೆಂಬರ್, ಆಮೇಲೆ ನೋಡೋಣ.
ಸರ್. ಒಂದು.